ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಯುರೋಪ್ನಲ್ಲಿ ಉಳಿಗಮಾನ್ಯ ಪದ್ಧತಿ ಅಂದರೆ Feaudalism ಇನ್ ಯುರೋಪ್ ಬಗ್ಗೆ ಚರ್ಚಿಸೋಣ. ಡಯೋಕ್ಲೆಟಿನ್ ಯುರೋಪವನ್ನು ಸಂಪೂರ್ಣವಾಗಿ ಎರಡು ಭಾಗದಲ್ಲಿ ವಿಂಗಡಿಸಿದ್ದ. ಆಡಳಿತಾತ್ಮಕ ದೃಷ್ಟಿಕೋನದಿಂದ ಆತ ಚತುರ್ಪ್ರಭುತ್ವವನ್ನು ಪ್ರಾರಂಭಿಸಿದ್ದ. ಸೊ ಯುರೋಪ್ನಲ್ಲಿ ಆತ ಪಶ್ಚಿಮದ ಒಂದು ರೋಮನ್ ಸಾಮ್ರಾಜ್ಯ, ಪೂರ್ವದ ರೋಮನ್ ಸಾಮ್ರಾಜ್ಯ ಈ ರೀತಿ ಎರಡು ಭಾಗವನ್ನು ಮಾಡಿದ್ದ. ಇದಾದ ನಂತರ ಕಾನ್ಸ್ಟಂಟೈನ್ ಈ ಒಂದು ಎರಡು ಸಾಮ್ರಾಜ್ಯವನ್ನು ಕೂಡಿಸಿದ. ಆದರೆ ಕಾನ್ಸ್ಟಂಟೈನ್ನ ಮರಣದ ನಂತರ ಮತ್ತೆ ಈ ಸಾಮ್ರಾಜ್ಯವು ಬಿರುಕು ಕಂಡಿತು. ಉತ್ತರದ ಜರ್ಮನ್ನರ ನಿರಂತರ ದಾಳಿಗಳಿಂದಾಗಿ ಈ ಸಾಮ್ರಾಜ್ಯದ ಪಶ್ಚಿಮ ಭಾಗ ಅಂದರೆ ರೋಮನ್ನ ಪಶ್ಚಿಮ ಸಾಮ್ರಾಜ್ಯ ವಿನಾಶ ಹೊಂದಿತು. ಅಲ್ಲಿ ಹೊಸ ಹೊಸ ಜರ್ಮನ್ ಜನಾಂಗದವರು ಬಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಸ್ಪೇನಿನ ಭಾಗದಲ್ಲಿ ವಿಸಿಗೋಥಿಕರು ಸಾಮ್ರಾಜ್ಯ ಸ್ಥಾಪಿಸಿದರೆ, ಫ್ರ್ಯಾಂಕರು ಈಗಿನ ಫ್ರಾನ್ಸ್ ಭಾಗದಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದರು. ಅದೇ ರೀತಿ ಆಸ್ಟ್ರೋಗೋಥಿಕರು ಅವರು ಈಗಿನ ಇಟಲಿ ಭಾಗದಲ್ಲಿ ತಮ್ಮ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಆಫ್ರಿಕಾದ ಕಾರ್ಥೇಜ್ ಭಾಗದಲ್ಲಿ ಉತ್ತರ ಭಾಗದಲ್ಲಿ ವೆಂಡಾಲರು ತಮ್ಮ ಒಂದು ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಅದೇ ರೀತಿ ಆಂಗ್ಲೋ ಸ್ಯಾಕ್ಸನರು ಬ್ರಿಟನ್ನ ಭಾಗದಲ್ಲಿ ತಮ್ಮ ಒಂದು ರಾಜ್ಯವನ್ನು ಸ್ಥಾಪಿಸಿದರು. ಹೀಗೆ ಪಶ್ಚಿಮ ರೋಮ್ ಸಾಮ್ರಾಜ್ಯ ಸಂಪೂರ್ಣ ನಾಶವಾಗಿತ್ತು. ಜರ್ಮನ್ ಬುಡಕಟ್ಟುಗಳು ತಮ್ಮದೇ ಆದಂಥ ರಾಜ್ಯಗಳನ್ನು, ಹೊಸ ರಾಜ್ಯಗಳನ್ನು ಇಲ್ಲಿ ಸ್ಥಾಪನೆ ಮಾಡಿದ್ದವು. ಆದರೆ ಪೂರ್ವ ಭಾಗದಲ್ಲಿ ಅಂದರೆ ಪೂರ್ವದ ರೋಮನ್ ಸಾಮ್ರಾಜ್ಯ ಯಥಾವತ್ತಾಗಿ ಮುಂದುವರೆದಿತ್ತು. ಕಾನ್ಸ್ಟಾಂಟಿನೋಪಲ್ನನ್ನು ರಾಜಧಾನಿಯನ್ನಾಗಿ ಹೊಂದಿರುವಂತಹ ಈ ಪೂರ್ವದ ರೋಮನ್ ಸಾಮ್ರಾಜ್ಯ ತನ್ನ ಒಂದು ಆಳ್ವಿಕೆಯನ್ನು ಹಾಗೆಯೇ ಮುಂದುವರಿಸಿತ್ತು. ಈಗಾಗಲೇ ಹಲವಾರು ದಾಳಿಗಳಿಂದ ನಲುಗಿದ್ದ ಯುರೋಪ್ನಲ್ಲಿ ಸಾಮಾನ್ಯ ಶಕ 700ರಿಂದ 1000ರವರೆಗೆ, ಅಂದರೆ 8ನೇ ಶತಮಾನದಿಂದ 11ನೇ ಶತಮಾನದವರೆಗೆ ಮತ್ತೆ ಮೂರು ದಿಕ್ಕಿನಿಂದ ದಾಳಿಗಳು ಪ್ರಾರಂಭವಾದವು. ಮುಖ್ಯವಾಗಿ ಈ ಒಂದು ಭಾಗದಿಂದ ಅಂದರೆ ಸ್ಕ್ಯಾಂಡಿನೇವಿಯನ್ ಭಾಗದಿಂದ, ಅಂದರೆ ಈಗಿನ ಡೆನ್ಮಾರ್ಕ್, ನಾರ್ವೆ, ಸ್ವೀಡನ್ ಈ ದೇಶಗಳಿರುವಂತಹ ಭಾಗದಿಂದ ವೈಕಿಂಗರು ಅನ್ನುವಂತಹ ಜನಾಂಗದವರು, ಜರ್ಮನಿ ಬುಡಕಟ್ಟದವರು, ಇವರು ಕೂಡ ಈ ವೈಕಿಂಗ್ ಬುಡಕಟ್ಟದವರು ಯುರೋಪದ ಮೇಲೆ ದಾಳಿ ಮಾಡಿದರು. ಸ್ಕ್ಯಾಂಡಿನೇವಿಯನ್ ಶೀತ ಪ್ರದೇಶದ ಈ ಜನರು, ಇವರನ್ನ ನಾರ್ಥ್ಮೆನ್ನರು ಕೂಡ ಕರೀತಾರೆ. ಸೊ ಇವರು ಯುರೋಪದ ಮೇಲೆ ನಿರಂತರವಾಗಿ 3 ಶತಮಾನಗಳವರೆಗೆ ದಾಳಿಯನ್ನು ನಡೆಸಿದರು. ಅಷ್ಟಕ್ಕೆ ನಿಲ್ಲದೆ ಈ ಒಂದು ಹಂಗೇರಿಯಾ ಪ್ರದೇಶದಿಂದ, ಈ ನಕಾಶೆಯಲ್ಲಿ ನೋಡಿರ್ಬೋದು, ಮ್ಯಾಗ್ಯಾರರು ಅನ್ನುವಂತಹ ಜನಾಂಗದವರು. ಸೊ ಇವರು ಅತ್ಯಂತ ಪರಿಣಿತ ಅಶ್ವಾರೋಹಿಗಳಾಗಿದ್ದರು. ಇವರು ಹಂಗೇರಿಯಾ ಪ್ರದೇಶದಿಂದ ಪೂರ್ವ ಭಾಗದಿಂದ ಯುರೋಪಿನ ಮೇಲೆ ಇವರು ದಾಳಿ ಮಾಡಿದರು. ಸೊ ಉತ್ತರದಿಂದ ವೈಕಿಂಗ್ಸರು, ಪೂರ್ವ ಭಾಗದಿಂದ ಮ್ಯಾಗ್ಯಾರರು ಯುರೋಪದ ಮೇಲೆ ದಾಳಿ ಮಾಡಿದರು. ಅಷ್ಟಕ್ಕೆ ನಿಲ್ಲದೆ ಆಫ್ರಿಕಾದ ಭಾಗದಿಂದ, ಈಗಾಗಲೇ ತಮಗೆ ಗೊತ್ತಿರುವಂತೆ ಇಸ್ಲಾಂ ಧರ್ಮ ಹುಟ್ಟಿ ಈ ಒಂದು ಇಡೀ ಉತ್ತರ ಆಫ್ರಿಕಾವನ್ನ ಇಸ್ಲಾಮೀಕರಣಗೊಳಿಸಲಾಗಿತ್ತು. ಸೊ ಈ ಒಂದು ಆಫ್ರಿಕಾದ ಉತ್ತರ ಭಾಗದಿಂದ ಮುಸ್ಲಿಮರು ಯುರೋಪ್ನ ದಕ್ಷಿಣ ಭಾಗದಲ್ಲಿ, ಅಂದರೆ ಇಟಲಿ ಆಗಿರಬಹುದು, ಸ್ಪೇನ್ ಆಗಿರಬಹುದು, ಈ ಭಾಗದಲ್ಲಿ ಅವರು ನಿರಂತರ ದಾಳಿಯನ್ನ ಮಾಡಿದರು. ಹೀಗೆ ಉತ್ತರದಿಂದ, ದಕ್ಷಿಣದಿಂದ ಮತ್ತು ಪೂರ್ವದಿಂದ ಯುರೋಪದ ಮೇಲೆ ನಿರಂತರ ದಾಳಿಗಳು ನಡೆದವು. ಸೊ ಈ ಜನಾಂಗದವರು, ಈ ಎಲ್ಲ ದಾಳಿ ಮಾಡಿದಂಥ ಜನರು ಮುಖ್ಯವಾಗಿ ಗ್ರಾಮಗಳನ್ನ, ಚರ್ಚ್ಗಳನ್ನ ಲೂಟಿ ಮಾಡಿದರು, ನರಮೇಧ ಮಾಡಿದರು. ಸೊ ಇಲ್ಲಿರುವಂಥ ಗ್ರಾಮಸ್ಥರನ್ನ ಬಂಧಿಸಿ ಗುಲಾಮರನ್ನಾಗಿ ಮಾಡಿದರು. ಈ ನರಮೇಧ ನಡೆಸಿದಂತಹ ಬರ್ಬರ ಜನಾಂಗವಾದಂತಹ ವೈಕಿಂಗರಾಗಿರಬಹುದು, ಮ್ಯಾಗ್ಯಾರರು ಆಗಿರಬಹುದು, ಮುಸ್ಲಿಮರು ಆಗಿರಬಹುದು, ಇವರೆಲ್ಲರೂ ಯುರೋಪಿಗೆ ತಲೆನೋವಾದರು. ಈ ಮ್ಯಾಗ್ಯಾರರು ಇವರು ಪರಿಣಿತ ಅಶ್ವಾರೋಹಿಗಳಾಗಿದ್ದರು. ಇವರು ವೇಗವಾಗಿ, ಕ್ಷಿಪ್ರವಾಗಿ ಅಶ್ವಗಳ ಮೇಲೆ ದಾಳಿ ಮಾಡಿ ಶತ್ರುಗಳಿಗೆ, ಅಂದರೆ ಯುರೋಪಿನ ಗ್ರಾಮಸ್ಥರಿಗೆ ದಾಳಿ ಆದಂತಹ ವಿಷಯ ತಿಳಿಯುವ ಪೂರ್ವದಲ್ಲೇ ಲೂಟಿ ಮಾಡಿ ಅವರು ಗ್ರಾಮವನ್ನು ಬಿಟ್ಟು ಹೋಗುತ್ತಿದ್ದರು. ಹೀಗೆ ಅತ್ಯಂತ ತ್ವರಿತವಾಗಿ ಕ್ಷಿಪ್ರಗತಿಯಲ್ಲಿ ಇವರು ಅಶ್ವದ ಮೇಲೆ ಬಂದು ದಾಳಿ ಮಾಡಿ ಲೂಟಿ ಮಾಡಿ ತಮ್ಮ ಕೆಲಸವನ್ನು ಮಾಡಿ ಮುಗಿಸುತ್ತಿದ್ದರು. ಇನ್ನು ಇವರಿಗಿಂತಲೂ ಭಯಾನಕರಾದದ್ದವರೆಂದರೆ ಅವರು ಉತ್ತರದಿಂದ ಬಂದಂತಹ ವೈಕಿಂಗರು. ವೈಕಿಂಗರು ಲಾಂಗ್ ಬೋಟ್ಸ್ ಕರೆಯಲಾಗುವಂತಹ ಉದ್ದನೆಯ ಬೋಟ್ಗಳಲ್ಲಿ ಬರ್ತಾ ಇದ್ರು. ಒಂದು ಉದ್ದನೆಯ ಬೋಟ್ನಲ್ಲಿ ಸುಮಾರು 300 ಜನ ಗರಿಷ್ಠವಾಗಿ ಹಿಡಿಸಬಹುದಾದಂಥ ಸಾಮರ್ಥ್ಯ ಇರುವಂತಹ ಈ ಲಾಂಗ್ ಬೋಟ್ಗಳನ್ನು ವೈಕಿಂಗರು ಈ ಒಂದು ಯುರೋಪ್ನ ಮೇಲೆ ದಾಳಿ ಸಮಯದಲ್ಲಿ ಬಳಸುತ್ತಿದ್ದರು. ಈ ಒಂದು ಲಾಂಗ್ ಬೋಟ್ಗಳ ವಿಶೇಷತೆ ಎಂದರೆ ಅತ್ಯಂತ ಕಡಿಮೆ ನೀರಿನ ಆಳದ ನೀರಿನಲ್ಲಿಯೂ ಕೂಡ ಈ ಬೋಟ್ಗಳು ಸುಲಭವಾಗಿ ಚಲಿಸುತ್ತಿದ್ದವು. ಇಂತಹ ಬೋಟ್ಗಳಲ್ಲಿ ಬಂದಂತಹ ವೈಕಿಂಗರು, ಅವರ ಹೆಸರೇ ಅವರ ಕ್ರೂರತೆಯನ್ನು, ಅವರ ಬರ್ಬರತೆಯನ್ನು ಸೂಚಿಸುತ್ತವೆ. Eric Blood Axe, Thorfinn Skull Splitter ಇಂತಹ ಹೆಸರನ್ನು ಇಟ್ಟುಕೊಂಡಂತಹ, ಭಯಾನಕ ಹೆಸರನ್ನು ಇಟ್ಟುಕೊಂಡಂತಹ ವೈಕಿಂಗರು ದೊಡ್ಡ ಪ್ರಮಾಣದಲ್ಲಿ ಯುರೋಪ್ನ ಮೇಲೆ ದಾಳಿಯನ್ನು ಮಾಡಿದರು. ಈ ದಾಳಿಗಳಿಂದ ಯುರೋಪಿಯನ್ ಸಾಮಾನ್ಯ ಜನರಿಗೆ ಆಗಿನ ಸಾಮ್ರಾಟರು ರಕ್ಷಣೆ ಕೊಡಲಿಕ್ಕೆ ಆಗಲಿಲ್ಲ. ಹೀಗಾಗಿ ನಾವು ಫ್ರಾನ್ಸ್ನ ದೊರೆ ಚಾರ್ಲ್ಸ್ the simple ಅನ್ನುವಂಥ ದೊರೆ ಮಾಡಿದಂಥ ಒಂದು ಒಪ್ಪಂದವನ್ನು ನೋಡಬಹುದು. ವೈಕಿಂಗ್ ನಾಯಕನಾದಂತಹ ರೋಲೋ ಆತ ಫ್ರಾನ್ಸ್ ಮೇಲೆ ದಾಳಿ ಮಾಡಿದಾಗ, ರೈನ್ ನದಿಯನ್ನು ದಾಟಿಕೊಂಡು ಆತ ದಾಳಿ ಮಾಡಿದಾಗ ಆ ರೋಲೋನಿಗೆ ಫ್ರಾನ್ಸ್ನ ದೊರೆ ಚಾರ್ಲ್ಸ್ the simple ಸ್ವಲ್ಪ ಭೂಮಿಯನ್ನು ನೀಡಿದನು. ಆ ಭೂಮಿಯನ್ನು ನಾರ್ತ್ ಮ್ಯಾನ್ ಲ್ಯಾಂಡ್ ಅಂತ ಕರೀತಾರೆ. ಅದನ್ನು ಮುಂದೆ ನಾರ್ಮಡಿ ಕೂಡ ಕರೀತಾರೆ. ಈ ನಾರ್ಮಂಡಿ ಅಥವಾ ನಾರ್ತ್ಮ್ಯಾನ್ ಲ್ಯಾಂಡ್ ಅನ್ನೋದು ರೋಲೋನಿಗೆ ಫ್ರಾನ್ಸ್ನ ದೊರೆ ಚಾರ್ಲ್ಸ್ the simple ಕೊಟ್ಟಂತಹ ಭೂಮಿ. ಈ ಭೂಮಿಯನ್ನು ನೀಡಿದ್ದರ ಬದಲಾಗಿ ರೋಲೋ ಅಂದರೆ ವೈಕಿಂಗ್ನ ನಾಯಕ ಫ್ರಾನ್ಸ್ನ ರಾಜನಿಗೆ ನಿಷ್ಠೆಯನ್ನು ನೀಡುವ ಪ್ರತಿಜ್ಞೆಯನ್ನು ಮಾಡಬೇಕಾಗಿತ್ತು. ಈ ರೀತಿ ಈ ವೀರರು ಈ ಕಾಲಘಟ್ಟದಲ್ಲಿ ವೀರರು ಶೂರರನ್ನ ರಾಜರು ತಮ್ಮ ನಿಷ್ಠತೆ ತೋರಿಸುವಂಥ ಪ್ರತಿಜ್ಞೆಗೆ ಒಳಪಡಿಸಿದರು. ಒಂದು ರೀತಿಯ ಹೊಸ ವ್ಯವಸ್ಥೆ ಇಲ್ಲಿ ಹುಟ್ಟಿಕೊಂಡಿತು. ಈ ರೀತಿಯ ಹೊಸ ವ್ಯವಸ್ಥೆಯಲ್ಲಿ ಸಮ್ರಾಟನು ನೇರವಾಗಿ ಎಲ್ಲ ಪ್ರದೇಶವನ್ನು ಮೇಲ್ವಿಚಾರಣೆ ಮಾಡದೆ ಆತ ವೀರರಿಗೆ ಅಂದರೆ ಲಾರ್ಡ್ಸ್ಗಳಿಗೆ, ನೊಬೆಲ್ಗಳಿಗೆ ಅಂದರೆ ಕುಲೀನರಿಗೆ ಭೂಮಿಯನ್ನು ಉಂಬಳಿಯಾಗಿ ಹಿಡುವಳಿಯಾಗಿ ನೀಡಿದನು. ಈ ಭೂಮಿಯನ್ನು ಹಿಡುವಳಿಯಾಗಿ ಉಂಬಳಿಯಾಗಿ ಪಡೆದಂತಹ ವೀರರು ತಮ್ಮ ಪ್ರದೇಶದ ಸುತ್ತಲೂ ರಕ್ಷಣಾ ಗೋಡೆಯನ್ನು ನಿರ್ಮಿಸಿಕೊಂಡು ಒಂದು ರೀತಿಯ ಚಿಕ್ಕ ಚಿಕ್ಕ ಪ್ರಾದೇಶಿಕ ಸಾಮ್ರಾಜ್ಯಗಳನ್ನು ಕಟ್ಟಿಕೊಂಡರು. ಸೊ ಈ ರೀತಿಯ ಚಿಕ್ಕ ಚಿಕ್ಕವಾದಂತಹ ಪ್ರದೇಶಗಳನ್ನು ಅವರು ಮ್ಯಾನೋರ್ ಎಂಬ ಹೆಸರಿನಿಂದ ಗುರುತಿಸಿದರು. ರಾಜ ಇಲ್ಲಿ ಸಾಮ್ರಾಟ ಲಾರ್ಡ್ಸ್ಗಳಿಗೆ ಅಂದರೆ ತನಗಿಂತ ಕೆಳಹಂತದ ವೀರರಿಗೆ ಆತ ಭೂಮಿಯನ್ನು ನೀಡಿದ. ಈ ಭೂಮಿಯನ್ನು ಫಿಫ್ ಎಂದು ಕರೆದರು. ಈ ಫಿಫ್ನ ಬದಲಾಗಿ ಆ ವೀರರು ರಾಜನಿಗೆ ನಿಷ್ಠರಾಗಿರಬೇಕು, ಅವಶ್ಯಕತೆ ಬಿದ್ದಾಗ ಸೈನಿಕ ಸಹಾಯವನ್ನು ಅವರು ನೀಡಬೇಕು. ಈ ರೀತಿ ಯುರೋಪ್ನಲ್ಲಿ ಭೂ ಹಿಡುವಳಿಯ ಮತ್ತು ಆಡಳಿತದ ಹೊಸ ವ್ಯವಸ್ಥೆ, ಅದು ಉಳಿಗಮಾನ್ಯ ಪದ್ಧತಿ ಉಗಮಗೊಂಡಿತು. ಇದು ಹಕ್ಕುಗಳು, ಬಾಧ್ಯತೆಗಳು ಮತ್ತು ಕರ್ತವ್ಯಗಳನ್ನು ಆಧಾರಿತವಾಗಿಟ್ಟುಕೊಂಡಿತ್ತು. ಸೈನಿಕ ರಕ್ಷಣೆ ಮತ್ತು ಇತರೆ ಸೇವೆಗಳ ಬದಲಾಗಿ ಲಾರ್ಡ್ಸ್ಗಳು ಅಂದರೆ ಭೂಮಾಲೀಕರು ಇವರಿಗೆ ಸಾಮ್ರಾಟ ತುಂಡು ಭೂಮಿಯನ್ನು ಫಿಫ್ಗಳನ್ನು ನೀಡುತ್ತಿದ್ದನು. ಸೊ ಇಲ್ಲಿ ಈ ಹಿಂದಿನ ಸ್ಲೈಡ್ನಲ್ಲಿ ನಾವು ಚಾರ್ಲ್ಸ್ the simple ಲಾರ್ಡ್ನಾದರೆ ರೋಲೋ ಇಲ್ಲಿ ವ್ಯಾಸಲ್ನಾಗಿರುತ್ತಾನೆ, ಅಂದರೆ ಉಂಬಳಿದಾರ, ಹಿಡುವಳಿದಾರನಾಗಿರುತ್ತಾನೆ. ಹೀಗೆ ಉಳಿಗಮಾನ್ಯ ಪದ್ಧತಿ ಭೂಮಿಯ ನಿಯಂತ್ರಣದ ಮೇಲೆ ಅವಲಂಬಿತವಾಗಿ ಪ್ರಾರಂಭಗೊಂಡಿತು. ಇಲ್ಲಿ ವ್ಯಾಸಲೇಜ್ ಅಂದರೆ ಹಿಡುವಳಿದಾರರು, ವೀರರು ತಮ್ಮ ನಾಯಕನಿಗೆ ಅಂದರೆ ಸಾಮ್ರಾಟನಿಗೆ ನಿಷ್ಠೆಯ ಪ್ರತಿಜ್ಞೆಯನ್ನು ಮಾಡಿರುತ್ತಾರೆ. ತಮ್ಮ ನಾಯಕನಿಗೆ ಪರವಾಗಿ ಹೋರಾಟ ಮಾಡಿ ತಮ್ಮ ಅವಶ್ಯಕತೆಗಳನ್ನು ಅವರಿಂದ ಪ್ರತಿಫಲವಾಗಿ ಪಡೆಯುತ್ತಾರೆ.
ಇದು ವೀರರು, ಕುಲೀನರು, ಲಾರ್ಡ್ಸ್ಗಳ ಕಥೆಯಾದರೆ ಸಾಮಾನ್ಯ ಜನರಾದ ರೈತರ ಕಥೆ ಏನಾಗಿತ್ತು? ಇಲ್ಲಿ ಈ ಒಂದು ಕಾಲಘಟ್ಟದಲ್ಲಿ ರೈತರ ಜೀವನವೂ ಕೂಡ ಭಯದಲ್ಲಿತ್ತು. ದಾಳಿಗಳ ಒಂದು ಭಯವನ್ನು ಮುಕ್ತರನ್ನಾಗಿಸಲು ಅವರೂ ಕೂಡ ಲಾರ್ಡ್ಸ್ಗಳು ಕುಲೀನರ ಒಂದು ಮೆನೋರ್ಗಳಲ್ಲಿ ರಕ್ಷಣೆಯನ್ನು ಪಡೆದರು. ಈ ಮೆನೋರ್ಗಳು ಅವರಿಗೆ ದಾಳಿಯ ಸಂದರ್ಭದಲ್ಲಿ ತಮ್ಮನ್ನು ರಕ್ಷಿಸಿಕೊಳ್ಳಲು, ಕೋಟೆಯ ಗೋಡೆಗಳ ಹಿಂದುಗಡೆ ಅಡಗಿಕೊಳ್ಳಲು ಅವರಿಗೆ ಅವಕಾಶವನ್ನು ಒದಗಿಸಿದವು. ಈ ರೀತಿ ಬರ್ಬರ ಜನಾಂಗದ ದಾಳಿಯ ಸಂದರ್ಭದಲ್ಲಿ ರೈತರು ಈ ಒಂದು ಮ್ಯಾನೋರ್ ವ್ಯವಸ್ಥೆಯ ಮೂಲಕ ತಮ್ಮನ್ನು ತಾವು ಉಳಿಸಿಕೊಳ್ಳುವಂಥ ಒಂದು ಅವಕಾಶ ಇಲ್ಲಿ ಅವರಿಗೆ ದಕ್ಕಿತು. ಆದರೆ ಈ ರಕ್ಷಣೆಯ ಬದಲಾಗಿ ಅವರು ಕಡ್ಡಾಯವಾಗಿ ವಾರದಲ್ಲಿ 2 ಅಥವಾ 3 ದಿನ ತಮ್ಮ ಲಾರ್ಡನ, ಅಂದರೆ ಭೂಮಾಲೀಕನ ಹೊಲದಲ್ಲಿ ಉಚಿತವಾಗಿ ದುಡಿಯುತ್ತಾ ಇದ್ದರು. ಒಂದು ರೀತಿ ಬಲವಂತದ ದುಡಿಮೆಯನ್ನು ಅವರು ಮಾಡಬೇಕಾಗಿತ್ತು. ಅದೇ ರೀತಿ ಭೂಮಾಲೀಕನ ರಕ್ಷಿತ ಪ್ರದೇಶದಲ್ಲಿ ಉಳಿಯುವ ಹಕ್ಕು ಅವರಿಗೆ ಬಹಳಷ್ಟು ಮಹತ್ವದ್ದಾಗಿತ್ತು. ಏಕೆಂದರೆ ಭೂಮಾಲೀಕನಿಂದ ರಕ್ಷಿತಗೊಂಡರೆ ಅವರ ಪ್ರಾಣ ಉಳಿಯುತ್ತದೆ. ಇದಕ್ಕಿಂತಲೂ ಅವರು ಭೂಮಿಯಿಂದ ಹೊರಹೋಗುವ ಸ್ವಾತಂತ್ರ್ಯ ಅವರಿಗೆ ಕಡಿಮೆಯಾಗಿ ಕಾಣಿಸಿತು. ಭೂಮಿಯನ್ನು ಬಿಟ್ಟು ಹೋದರೆ ವಿದೇಶಿಗರ ದಾಳಿಗೆ ಒಳಪಟ್ಟು ಅವರು ಸಾಯಬಹುದಾಗಿದ್ದರಿಂದ ಎಲ್ಲ ರೈತರು ಭೂಮಾಲೀಕನ ರಕ್ಷಣೆಯಲ್ಲೇ ಉಳಿಯಲು ತೀರ್ಮಾನವನ್ನು ಕೈಗೊಂಡರು. ಈ ರೀತಿ ರೈತರು ಈ ಒಂದು ವಿಭಾಗದ, ಈ ಒಂದು ವ್ಯವಸ್ಥೆಯ ಭಾಗವಾದರು. ಇಲ್ಲಿ ಭೂಮಾಲೀಕನ ಅಪ್ಪಣೆ ಇಲ್ಲದೆ ರೈತರು ವಿವಾಹ ಕೂಡ ಆಗುತ್ತಿರಲಿಲ್ಲ. ಪ್ರತಿಯೊಂದಕ್ಕೂ ಕೂಡ ಅವರು ತಮ್ಮ ಭೂಮಾಲೀಕನ, ಲಾರ್ಡ್ನ ಅಪ್ಪಣೆಯನ್ನು ಪಡಿತಾ ಇದ್ರು. ಈ ರೀತಿಯ ಒಂದು ಹೊಸ ವ್ಯವಸ್ಥೆ ಹುಟ್ಟಿಕೊಂಡಿತು. ಹಾಗಾದರೆ ಮಧ್ಯಕಾಲದಲ್ಲಿ ಹುಟ್ಟಿಕೊಂಡಂಥ ಈ ಒಂದು ಮ್ಯಾನೋರ್ ವ್ಯವಸ್ಥೆ, ಇದರ ಚಿತ್ರಣ ಹೇಗಿತ್ತು, ಇದು ಹೇಗೆ ಕಾರ್ಯನಿರ್ವಹಿಸುತ್ತಿತ್ತು ಅನ್ನುವಂಥ ಒಂದು ಉದಾಹರಣೆಯನ್ನು ಪಡೆಯೋಣ. ಇಲ್ಲಿ ನಾವು ನೋಡುತ್ತಿರುವಂತಹ ಮ್ಯಾನೋರ್ ಹೌಸ್, ಇದು ಭೂ ಮಾಲೀಕನ ಮನೆಯಾಗಿದ್ದು, ಲಾರ್ಡ್ನ ಮನೆಯಾಗಿದ್ದು, ನೋಬಲ್ನ ಮನೆಯಾಗಿದ್ದು, ಇಲ್ಲಿ ಆ ಮನೆಯ ಮಾಲೀಕ, ಆತನ ಕುಟುಂಬ, ಆತನ ಸೇವಕರು ವಾಸಿಸ್ತಾ ಇದ್ದರು. ಅದೇ ರೀತಿ ಪ್ರತಿಯೊಂದು ಮ್ಯಾನೋರ್ನಲ್ಲಿ ಒಂದು ಚರ್ಚ್ ಇರ್ತಿತ್ತು. ಧಾರ್ಮಿಕ ಆಚರಣೆಗಾಗಿ ಚರ್ಚ್ ಇರ್ತಿತ್ತು. ಆ ಚರ್ಚ್ನಲ್ಲಿ ಎಲ್ಲ ಧಾರ್ಮಿಕ ಕಾರ್ಯಗಳು, ಸಾರ್ವಜನಿಕ ಸಭೆಗಳು ನಡೀತಾ ಇದ್ದವು. ಆ ನಂತರ ಈ ಒಂದು ಮ್ಯಾನೋರ್ನ ಮುಖ್ಯ ದುಡಿಯುವ ವರ್ಗ ಅದು ರೈತರ ವರ್ಗ. ಅವರೂ ಕೂಡ ಈ ಒಂದು ಮ್ಯಾನೋರ್ನ ಒಂದು ಮಗ್ಗಲಲ್ಲಿ ಇರ್ತಾ ಇದ್ರು. ಇಲ್ಲಿ ರೈತರು ತಮ್ಮ ಭೂಮಿಯ ಮೇಲಿನ ಹಕ್ಕನ್ನು ಕಳೆದುಕೊಂಡಿದ್ದರಿಂದ ಅವರು ಸರ್ಫ್ಸ್ಗಳಾಗಿ, ಅಂದರೆ ಒಂದು ರೀತಿಯ ಜೀತದಾಳುಗಳಾಗಿ ಆ ಒಂದು ಸ್ಥಾನಮಾನಕ್ಕೆ ಇಳಿದು ಬಿಟ್ಟಿದ್ದರು. ಇಲ್ಲಿ ನಾವು ರೈತರನ್ನ ಭೂ ಮಾಲೀಕತ್ವವನ್ನು ಕಳೆದುಕೊಂಡು ಜೀತದಾಳು ಆಗಿರುವಂತಹ ಒಂದು ಕೆಟ್ಟವಾದಂಥ ವ್ಯವಸ್ಥೆಯನ್ನು ನಾವು ಇಲ್ಲಿ ನೋಡುತ್ತೇವೆ. ಆ ನಂತರ ಈ ಒಂದು ಮ್ಯಾನೋರ್ನ ಅತಿ ಮುಖ್ಯವಾದಂತಹ ಭಾಗಗಳೆಂದರೆ ಅವು ಹೊಲಗದ್ದೆಗಳು. ಲಾರ್ಡ್ಗೆ ಸೇರಿದ, ಭೂ ಮಾಲೀಕನಿಗೆ ಸೇರಿದ ಹೊಲಗದ್ದೆಗಳು ಇಲ್ಲಿರ್ತಾ ಇದ್ವು. ಅದೇ ರೀತಿ ರೈತರಿಗೆ, ಪಿಸೆಂಟ್ಗಳಿಗೆ, ಸರ್ಫರಿಗೆ ಸೇರಿದಂತಹ ಹೊಲಗದ್ದೆಗಳು ಕೂಡ ಇಲ್ಲಿರ್ತಾ ಇದ್ದವು. ಇನ್ನು ಪ್ರತಿಯೊಂದು ಮ್ಯಾನೋರ್ಗೆ ಸಂಬಂಧಪಟ್ಟಂತೆ ಒಂದು ನೀರಿನಿಂದ ಚಾಲಿತವಾದ ಜಲಚಾಲಿತ ಧಾನ್ಯಗಳನ್ನ ಬೀಸುವ ಯಂತ್ರ, ಮಿಲ್ ಕೂಡ ಪ್ರತಿಯೊಂದು ಮ್ಯಾನೋರ್ನಲ್ಲಿ ಇರ್ತಾ ಇತ್ತು. ಅದೇ ರೀತಿ ಇಲ್ಲಿ ಅದು ಲಾರ್ಡ್ನಾಗಿರ್ಬೋದು ಅಥವಾ ರೈತರಾಗಿರ್ಬೋದು ಅಥವಾ ಸರ್ಫ್ಸ್ಗಳಾಗಿರ್ಬೋದು, ದನಕರುಗಳನ್ನ ಮೇಯಿಸಲಿಕ್ಕೆ ಹುಲ್ಲುಗಾವಲು, ಗೋಮಾಳ, ತನ್ನದೇ ಆದಂಥ ಗೋಮಾಳ ಇಲ್ಲಿ ಇರ್ತಾ ಇತ್ತು. ಹಾಗೆ ಪ್ರತಿಯೊಂದು ಮ್ಯಾನೋರ್ನ ಅಕ್ಕಪಕ್ಕದಲ್ಲಿ ಇದ್ದಂಥ ಕಾಡು, ಅಲ್ಲಿಂದ ಉರುವಲಿಗಾಗಿ ಅವರು ಕಟ್ಟಿಗೆಗಳನ್ನ ಸಂಗ್ರಹಿಸ್ತಾ ಇದ್ರು. ವುಡ್ಲ್ಯಾಂಡ್ ಅಂತ ಆ ಒಂದು ಪ್ರದೇಶವನ್ನು ಕರೆಯಲಾಗ್ತಾ ಇತ್ತು. ಈ ರೀತಿ ಒಂದು ಮ್ಯಾನೋರ್ನಲ್ಲಿ ಮುಖ್ಯವಾಗಿ ಇಡೀ ಪ್ರದೇಶದ ಮಾಲೀಕನಾದಂತಹ ಲಾರ್ಡ್ನ ಮನೆ ಇರ್ತಾ ಇತ್ತು. ಅಲ್ಲಿ ಧಾರ್ಮಿಕ ವಿಧಿಗಾಗಿ ಚರ್ಚ್ ಇರ್ತಾ ಇತ್ತು. ಆ ನಂತರ ಅಲ್ಲಿ ರೈತರು, ಸರ್ಫ್ಸ್ಗಳ ಮನೆಗಳಿರ್ತಾ ಇದ್ವು. ಅವರಿಗೆ ಸಂಬಂಧಪಟ್ಟಂತಹ ಹೊಲಗದ್ದೆಗಳಿರ್ತಿದ್ವು. ಅಲ್ಲಿರುವಂಥ ದನಕರುಗಳಿಗಾಗಿ ಗೋಮಾಳ, ಹುಲ್ಲುಗಾವಲು ಇರ್ತಾ ಇತ್ತು. ಅದೇ ರೀತಿ ಅವರ ದವಸ ಧಾನ್ಯಗಳನ್ನ ಬೀಸಲಿಕ್ಕೆ ಗಿರಣಿ ಇರ್ತಾ ಇತ್ತು, ಮಿಲ್ ಇರ್ತಾ ಇತ್ತು. ಅದೇ ರೀತಿ ಪಕ್ಕದಲ್ಲಿ ಅರಣ್ಯದಿಂದ ಅವರು ಕಟ್ಟಿಗೆಗಳನ್ನ ಸಂಗ್ರಹಿಸಲಿಕ್ಕೆ ಅರಣ್ಯವೂ ಕೂಡ ಇರ್ತಾ ಇತ್ತು. ಅದೇ ರೀತಿ ನೀರಿನ ಹಳ್ಳ, ಕೊಳ್ಳ, ನದಿ ಕೂಡ ಪಕ್ಕದಲ್ಲಿ ಇರುವಂತೆ ಅವರು ಈ ಮ್ಯಾನೋರ್ಗಳನ್ನ ನಿರ್ಮಿಸಿಕೊಂಡಿದ್ದರು. ಈ ಇಡೀ ಶ್ರೇಣೀಕೃತ ಸಮಾಜದಲ್ಲಿ, ಈ ಇಡೀ ಶ್ರೇಣೀಕೃತ ಉಳಿಗಮಾನ್ಯ ವ್ಯವಸ್ಥೆಯಲ್ಲಿ ನಾವು ಒಬ್ಬ ರಾಜನನ್ನ ನೋಡಿದೆವು. ಆ ರಾಜನಿಂದ ಭೂಮಿಯನ್ನು ಪಡೆದಂತಹ ಲಾರ್ಡ್ಸ್ಗಳು ಅಂದರೆ ಚರ್ಚ್ನ ಅಧಿಕಾರಿಗಳು ಮತ್ತು ನೋಬಲ್ಗಳನ್ನ ನೋಡಿದ್ದೀವಿ. ಇವರಿಂದ ಭೂಮಿಯನ್ನು ಪಡೆದಂತಹ ನೈಟ್ಸ್ಗಳನ್ನ ನಾವು ನೋಡಿದ್ದೀವಿ. ಈ ರೀತಿ ಎರಡು ಹಂತಗಳನ್ನ ನಾವು ನೋಡಿದ್ದೀವಿ. ಇವಿಬ್ಬರೂ ಕೂಡ ಲಾರ್ಡ್ಸ್ ಮತ್ತು ಸಬ್ ಲಾರ್ಡ್ಸ್ಗಳು. ಸೊ ರಾಜ ಲಾರ್ಡ್ಸ್ಗಳಿಗೆ ಮತ್ತು ಸಬ್ ಲಾರ್ಡ್ಸ್ಗಳಿಗೆ ಪಿಫ್ ಅನ್ನ, ಭೂಮಿಯನ್ನು ದಾನವಾಗಿ ಕೊಡ್ತಾ ಇದ್ದ. ಆ ದಾನವನ್ನ ಪಡೆದಂತಹ ಈ ಲಾರ್ಡ್ಗಳು ಮತ್ತು ಸಬ್ ಲಾರ್ಡ್ಗಳು ರಾಜನಿಗೆ ನಿಷ್ಠವಾಗಿರ್ತಾ ಇದ್ರು. ಆತನಿಗೆ ಅವಶ್ಯಕ ಬಿದ್ದಾಗ ಸೈನ್ಯವನ್ನು ಕೊಡ್ತಾ ಇದ್ರು. ಹಾಗಾದರೆ ಈ ಇಡೀ ಒಂದು ಪಿರಾಮಿಡ್ ಆಕಾರದ ವ್ಯವಸ್ಥೆಯ ಕೆಳಭಾಗದಲ್ಲಿರುವಂತಹ ಸಾಮಾನ್ಯ ಜನರು, ಅವರು ರೈತರಾಗಿರಬಹುದು, ಅವರು ಕೃಷಿ ಕಾರ್ಮಿಕರಾಗಿರಬಹುದು, ಕಲಾಕಾರರಾಗಿರಬಹುದು, ಅಥವಾ ಕುಶಲಕರ್ಮಿಗಳಾಗಿರಬಹುದು, ಅಥವಾ ಜೀತದಾಳುಗಳಾಗಿರಬಹುದು, ಇವರ ಪರಿಸ್ಥಿತಿ ಹೇಗಿತ್ತು? ಬರ್ಬರ ಜನಾಂಗದ ಒಂದು ದಾಳಿಯಿಂದ ರಕ್ಷಣೆ ಪಡೆಯಲು ಈ ಎಲ್ಲ ಸಾಮಾನ್ಯ ಜನರು ಕೂಡ ತಮ್ಮ ಎಸ್ಟೇಟ್ ಮ್ಯಾನೋರ್ಗಳಲ್ಲಿ, ಎಸ್ಟೇಟ್ ಲಾರ್ಡ್ಗಳ ಎಸ್ಟೇಟ್ಗಳಲ್ಲಿ ರಕ್ಷಣೆ ಪಡೆದಿದ್ದರು. ಅದಕ್ಕೆ ಬದಲಾಗಿ ಅವರು ಆತನ ಭೂಮಿಯಲ್ಲಿ ಸೇವೆಯನ್ನು ಒದಗಿಸ್ತಾ ಇದ್ರು. ಈ ಒಂದು ರೈತರಲ್ಲಿ ಕೆಲವರು ಸ್ವತಂತ್ರ ರೈತರಿದ್ದರು, ಅಂದರೆ ಅವರಿಗೆ ಅವರದೇ ಆದಂತಹ ಭೂಮಿ ಇತ್ತು. ಆದರೂ ಅವರು ಆ ಭೂಮಿಯ ಮೇಲಿನ ತೆರಿಗೆಯನ್ನು ಲಾರ್ಡ್ಸ್ನಿಗೆ ನೀಡಬೇಕಾಗಿತ್ತು. ಇನ್ನು ಬಹಳಷ್ಟು ಜನರು ತಮ್ಮ ಯಾವುದೇ ಭೂಮಿಯನ್ನು ಹೊಂದಿರಲಿಲ್ಲ. ಅವರು ಆ ಮ್ಯಾನೋರ್ನ ಲಾರ್ಡ್ಸ್ಗಳ ಭೂಮಿಯಲ್ಲಿಯೇ, ಅಂದರೆ ಭೂಮಾಲೀಕನ ಭೂಮಿಯಲ್ಲಿ ದುಡಿಯಬೇಕಾಗಿತ್ತು. ಅವರೂ ಕೂಡ ಅಲ್ಲಿ ದುಡಿತಾ ಇದ್ದರು. ಅಲ್ಲಿರುವಂತಹ ಕರಕುಶಲಕರ್ಮಿಗಳಾಗಿರ್ಬೋದು, ಕಲಾಕಾರರಾಗಿರ್ಬೋದು, ಅವರೆಲ್ಲರೂ ಕೂಡ ಲಾರ್ಡ್ಗಾಗಿಯೇ ದುಡಿತಾ ಇದ್ದರು. ಸೊ ಇವರು ಅಲ್ಲಿ ತಾವು ಬೆಳೆದಂತಹ ದವಸ ಧಾನ್ಯಗಳನ್ನ ಬೀಸಲಿಕ್ಕೆ ಬಳಸುವಂಥ ಗಿರಣಿ, ಅಲ್ಲಿಯೂ ಕೂಡ ತೆರಿಗೆಯನ್ನು ಕೊಡಬೇಕಾಗಿತ್ತು. ತಾವು ಹಿಡಿದಂಥ ಮೀನಿನಲ್ಲಿ ಒಂದು ಪಾಲನ್ನು ಕೊಡಬೇಕಾಗಿತ್ತು. ತಾವು ಸಾಕಿದಂಥ ದನಕರುಗಳಿಂದ ಬಂದಂಥ ಹಾಲು ಗಿನ್ನದಲ್ಲೂ ಕೂಡ ಒಂದು ಪಾಲನ್ನು ತಮ್ಮ ಲಾರ್ಡ್ಸ್ಗೆ ನೀಡಬೇಕಾಗಿತ್ತು. ಹೀಗೆ ಹಲವಾರು ರೀತಿಯ ತೆರಿಗೆಗಳನ್ನು ಈ ಸಾಮಾನ್ಯ ಜನರು ಹೊತ್ತಿದ್ದರು. ಅಷ್ಟೇ ಅಲ್ಲದೆ ಕೇವಲ ಲಾರ್ಡನಿಗೆ ಮಾತ್ರವಲ್ಲದೆ ಇವರು ಅಲ್ಲಿರುವಂತಹ ಒಂದು ಚರ್ಚ್ಗೂ ಕೂಡ, ಧಾರ್ಮಿಕ ಪ್ರಕ್ರಿಯೆ ನಡೆಸುವ ಚರ್ಚ್ಗೂ ಕೂಡ ಅವರು ತಿಥೆ ಎಂಬ ಹೆಸರಿನ ಧಾರ್ಮಿಕ ತೆರಿಗೆಯನ್ನು ತಮ್ಮ ಒಟ್ಟು ಉತ್ಪನ್ನದ 10ನೇ ಒಂದು ಭಾಗವನ್ನು ಅವರು ಧಾರ್ಮಿಕ ತೆರಿಗೆ ರೂಪದಲ್ಲಿ ನೀಡಬೇಕಾಗಿತ್ತು. ಈ ರೀತಿ ಅತ್ಯಂತ ಶೋಷಣೀಯ ಸ್ಥಿತಿಯಲ್ಲಿ ಈ ಒಂದು ವ್ಯವಸ್ಥೆಯಲ್ಲಿ ಸಾಮಾನ್ಯ ಜನರು, ರೈತರು, ಕೃಷಿ ಕಾರ್ಮಿಕರು ಇದ್ದರು. ಈ ಉಳಿಗಮಾನ್ಯ ಪದ್ಧತಿಯಿಂದಾಗಿ ಒಟ್ಟಾರೆಯಾಗಿ 90% ಜನ, ಒಂದು ಸಮಾಜದ 90% ಜನ ಕೇವಲ ಭೂಮಿಯ ಮೇಲೆ ದುಡಿಮೆ ಮಾಡಿ ತಮ್ಮ ಹೊಟ್ಟೆಯನ್ನು ನಿರ್ವಹಿಸಿಕೊಂಡು ಹೋಗುವಂಥ ಪರಿಸ್ಥಿತಿ ಉಂಟಾಯಿತು. ಈ ಅವಧಿಯಲ್ಲಿ ಸಂಪೂರ್ಣವಾಗಿ ಮ್ಯಾನೋರ್ ಜೀವನಕ್ಕೆ ಎಲ್ಲರೂ ಹೊಂದಿಕೊಂಡಿದ್ದರಿಂದ ಹೊರ ಪ್ರದೇಶಗಳೊಂದಿಗೆ ವ್ಯಾಪಾರ ನಡೆಯಲಿಲ್ಲ. ಏನು ಬೇಕು ಮ್ಯಾನೋರ್ಗೆ, ಏನು ಬೇಕು ಎಸ್ಟೇಟ್ಗೆ, ಏನು ಬೇಕು ಅದನ್ನು ಮಾತ್ರ ಅಲ್ಲಿಯ ಜನರು ಸಿದ್ಧಪಡಿಸಿದರು. ಹೀಗಾಗಿ ವ್ಯಾಪಾರದಲ್ಲಿ ತೊಡಗಲಿಲ್ಲ, ವ್ಯಾಪಾರ ಕುಸಿತ ಕಂಡಿತು. ವ್ಯಾಪಾರ ಕುಸಿತ ಕಂಡ ಮೇಲೆ ನಾಣ್ಯಗಳ ಚಲಾವಣೆಗಳು ಹಿಂದಕ್ಕೆ ಪಡೆಯಲ್ಪಟ್ಟವು. ಅಂದರೆ ನಾಣ್ಯಗಳ ಚಲಾವಣೆಯಿಂದ ಸರಿಯಲ್ಪಟ್ಟವು. ನಾಣ್ಯಗಳನ್ನ ಯಾರೂ ಬಳಸಲಿಲ್ಲ, ಅವುಗಳನ್ನ ಸಂಗ್ರಹಿಸಿಟ್ಟುಕೊಂಡರು. ಹಾಗೆಯೇ ಒಂದು ಗ್ರಾಮಕ್ಕೆ, ಅಂದರೆ ಒಂದು ಮ್ಯಾನೋರ್ಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನ ಅಲ್ಲಿಯೇ ಸಿದ್ಧಪಡಿಸ್ತಾ ಇರುವುದರಿಂದ ಅವು ಸ್ವಯಂ ಸಂತೃಪ್ತಗೊಂಡವು. ಬೇರೆ ಕಡೆಯಿಂದ, ಯಾವುದೇ ಬೇರೆ ಗ್ರಾಮದಿಂದ, ಬೇರೆ ಮ್ಯಾನೋರ್ನಿಂದ ವಸ್ತುಗಳಿಗಾಗಿ ಅವು ಕಾಯಲು ಸಿದ್ಧರಿರಲಿಲ್ಲ. ತಮಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನ ತಮ್ಮ ಒಂದು ಮ್ಯಾನೋರ್ನಲ್ಲಿ ಸಿದ್ಧಪಡಿಸಿಕೊಳ್ಳಲಾಗ್ತಾ ಇತ್ತು. ಈ ರೀತಿಯ ಒಂದು ವ್ಯವಸ್ಥೆ ಉಳಿಗಮಾನ್ಯ ಪದ್ಧತಿಯಲ್ಲಿ ಹುಟ್ಟಿಕೊಂಡಿತು. ಹಾಗಾದರೆ ಈ ಉಳಿಗಮಾನ್ಯ ಪದ್ಧತಿಯ ಗುಣಗಳು, ಮೆರಿಟ್ಸ್ಗಳು ಯಾವುವು ಎಂಬುದನ್ನು ನೋಡಿಕೊಂಡಾಗ, ಮುಖ್ಯವಾಗಿ ಇಡೀ ವ್ಯವಸ್ಥೆ ಹುಟ್ಟಿಕೊಂಡಿದ್ದೇ ಬರ್ಬರ ಜನಾಂಗದ ದಾಳಿಯ ವಿರುದ್ಧ, ಅಂದರೆ ರಕ್ಷಣೆಗಾಗಿ ಈ ಇಡೀ ವ್ಯವಸ್ಥೆ ಹುಟ್ಟಿಕೊಂಡಿತ್ತು. ಯಾವ ಉದ್ದೇಶಕ್ಕಾಗಿ ಹುಟ್ಟಿಕೊಂಡಿತ್ತು ಆ ಉದ್ದೇಶವನ್ನು ಸಂಪೂರ್ಣವಾಗಿ ಉಳಿಗಮಾನ್ಯ ಪದ್ಧತಿ ನಿಭಾಯಿಸಿತು. ಅಂದರೆ ಯಾವುದೇ ಉತ್ತರದಿಂದ ಬಂದಂಥ ವೈಕಿಂಗರು, ಪೂರ್ವದಿಂದ ಬಂದಂಥ ಮ್ಯಾಗೇರರು, ಹಾಗೆ ದಕ್ಷಿಣದಿಂದ ದಾಳಿ ಮಾಡಿದ ಮುಸ್ಲಿಮರು, ಇವರೆಲ್ಲ ದಾಳಿಗಳು ಈ ಒಂದು ವ್ಯವಸ್ಥೆಯಿಂದಾಗಿ ಸಂಪೂರ್ಣವಾಗಿ ಇವು ದೂರವಾದವು. ಇಲ್ಲಿರುವಂಥ ಅಸ್ಥಿರತೆ ದೂರವಾಯಿತು. ಮೇಲಿಂದ ಮೇಲೆ ದಾಳಿಗಳಾಗುವುದರಿಂದ ಅಸ್ಥಿರವಾದಂಥ ಒಂದು ವ್ಯವಸ್ಥೆ ಇತ್ತು, ಅದು ಕೂಡ ದೂರವಾಯಿತು. ಇದಾದ ನಂತರ ಇಡೀ ಆಡಳಿತವು ಕೇಂದ್ರೀಯ ಸಾಮ್ರಾಟನಲ್ಲಿ ಕೇಂದ್ರೀಕರಣಗೊಳ್ಳದೆ ಸ್ಥಳೀಯ ಆಡಳಿತಗಾರರಲ್ಲಿ ಇದು ಅಧಿಕಾರವನ್ನು ನೀಡಲಾಯಿತು. ಹೀಗಾಗಿ ಇಲ್ಲಿ ಮ್ಯಾನೂರ್ನಲ್ಲಿದ್ದಂತಹ ಎಲ್ಲ ಜನರು ಸ್ಥಳೀಯವಾದಂಥ ತಮ್ಮ ಲಾರ್ಡನಿಗೆ ನಿಷ್ಠೆಯನ್ನು ತೋರಿಸಿದರು. ಆತನೇ ತಮ್ಮ ಸಮ್ರಾಟ, ಆತನೇ ತಮ್ಮ ರಾಜನೆಂದು ನಂಬಿದರು. ಇಲ್ಲಿ ಆ ಮ್ಯಾನೂರ್ನ ಲಾರ್ಡನೂ ಕೂಡ ಸ್ಥಳೀಯವಾಗಿ ನ್ಯಾಯ ನಿರ್ಣಯವನ್ನು ಮಾಡ್ತಾ ಇದ್ದ, ಅಲ್ಲಿರುವ ವ್ಯಾಜ್ಯಗಳನ್ನು ಆತನೇ ಬಗೆಹರಿಸ್ತಾ ಇದ್ದ. ಒಂದು ರೀತಿ ಉಳಿಗಮಾನ್ಯ ಪದ್ಧತಿ ಸ್ಥಳೀಯ ಆಡಳಿತದ ರುಚಿಯನ್ನು ಕೊಟ್ಟಿತು, ತೋರಿಸಿತು. ಹಾಗೆಯೇ ಇಡೀ ಒಂದು ಉಳಿಗಮಾನ್ಯ ಪದ್ಧತಿ ಸಾಮಾಜಿಕ ಸುವ್ಯವಸ್ಥೆಯನ್ನು ಹುಟ್ಟಿಹಾಕಿತು. ಬರ್ಬರ ಜನಾಂಗದ ದಾಳಿಯಿಂದಾಗಿ ಇಡೀ ಸಮಾಜದಲ್ಲಿ ಒಂದು ರೀತಿಯ ಅವ್ಯವಸ್ಥೆ ತಾಂಡವಾಡುತ್ತಿತ್ತು. ಆದರೆ ಉಳಿಗಮಾನ್ಯ ಪದ್ಧತಿಯಿಂದ ಸ್ಪಷ್ಟವಾಗಿ ಇಡೀ ಸಮಾಜದ ಮೇಲ್ತುದಿಯಲ್ಲಿ ಲಾರ್ಡ್ಸ್ ಕಿಂಗ್ ಇದ್ದರೆ ಅದರ ನಂತರದ ಒಂದು ಹಂತದಲ್ಲಿ ಲಾರ್ಡ್ಸ್ಗಳಿದ್ದರು. ಕಿಂಗ್ ಇರುವಂತಹ ಆತ ತನಗಿರುವಂಥ ಸೇರಿದ ಭೂಮಿಯನ್ನು ಲಾರ್ಡ್ಸ್ಗಳಿಗೆ ಹಂಚ್ತಾ ಇದ್ದ. ಈ ಲಾರ್ಡ್ಗಳು ರಾಜನಿಂದ ಭೂಮಿಯನ್ನು ಪಡೆದು ಆತನಿಗೆ ನಿಷ್ಠರಾಗಿ ಉಳಿಯುವ ಪ್ರತಿಜ್ಞೆಯನ್ನು ಮಾಡ್ತಾ ಇದ್ರು. ಈ ಲಾರ್ಡ್ಗಳು ತಮ್ಮ ಭೂಮಿಯಲ್ಲಿ ಜನಸಾಮಾನ್ಯರನ್ನು, ಕಾಮನರ್ಸ್ಗಳನ್ನು ಸಲಹುತ್ತಾ ಇದ್ರು. ಈ ರೀತಿಯ ಒಂದು ಸಾಮಾಜಿಕ ಸುವ್ಯವಸ್ಥೆ ಉಳಿಗಮಾನ್ಯ ಪದ್ಧತಿಯಿಂದಾಗಿ ಹುಟ್ಟಿಕೊಂಡಿತು. ಆದರೆ ಉಳಿಗಮಾನ್ಯ ಪದ್ಧತಿ ಗುಣಗಳಿಗಿಂತ ಅದರ ಅವಗುಣಗಳೇ ಜಾಸ್ತಿ. ಏಕೆಂದರೆ ಉಳಿಗಮಾನ್ಯ ಪದ್ಧತಿ ರೈತರನ್ನು ಶೋಷಣೆ ಮಾಡಿತು. ರೈತರು ತಮ್ಮ ಭೂಮಿಯ ಮೇಲಿನ ಹಕ್ಕನ್ನು ಕಳೆದುಕೊಂಡರು. ಅವರು ಕಡ್ಡಾಯವಾಗಿ ತಮ್ಮ ಮಾಲೀಕನ ಲಾರ್ಡ್ನ ಭೂಮಿಯಲ್ಲಿ ದುಡಿಮೆ ಮಾಡಬೇಕಾಗಿತ್ತು, ಒತ್ತಾಯದ ದುಡಿಮೆಗೆ ಒಳಪಡಬೇಕಾಗಿತ್ತು. ಅವರು ಬಹಳಷ್ಟು ತೆರಿಗೆಗಳ ಭಾರವನ್ನು ಹೊರಬೇಕಾಗಿತ್ತು. ಅದಾದ ನಂತರ ಲಾರ್ಡ್ ಏನಾದರೂ ಆತ ಆದೇಶ ಮಾಡಿದರೆ ಆತನ ಆದೇಶದಂತೆಯೇ ಅಲ್ಲಿಯ ಸಾಮಾನ್ಯ ಜನರು ನಡೆದುಕೊಳ್ಳಬೇಕಾಗಿತ್ತು. ಇವನ್ ಆ ರೈತರು ವಿವಾಹವಾಗಬೇಕಾದರೂ ಕೂಡ ಆ ಲಾರ್ಡನ ಅಪ್ಪಣೆಯನ್ನು ಪಡೆಯಬೇಕಾಗಿತ್ತು. ಈ ರೀತಿ ಅಲ್ಲಿ ರೈತರ ಶೋಷಣೆ ದೊಡ್ಡ ಪ್ರಮಾಣದಲ್ಲಿ ನಡೆಯಿತು. ಇದಾದ ನಂತರ ಈ ಒಂದು ಉಳಿಗಮಾನ್ಯ ಸಮಾಜದಲ್ಲಿ ವ್ಯವಸ್ಥೆಯಲ್ಲಿ ಸಾಮಾಜಿಕ ಸಂಚಲನೆಗೆ ಧಕ್ಕೆ ಅಥವಾ ಯಾವುದೇ ಅವಕಾಶವಿರಲಿಲ್ಲ. ಕೆಳಹಂತದ ಸಾಮಾನ್ಯ ವ್ಯಕ್ತಿಯು ಆತ ಲಾರ್ಡನಾಗಿ ಅಥವಾ ಲಾರ್ಡ್ಗಳು ಸಾಮ್ರಾಟರಾಗಲು ಯಾವುದೇ ಅವಕಾಶಗಳು ಇರಲಿಲ್ಲ. ಸೊ ಮೇಲ್ಮುಖ ಸಂಚಲನೆಗೆ ಅಲ್ಲಿ ಅವಕಾಶವಿರಲಿಲ್ಲ. ಇನ್ನು ರೈತರು ತಮ್ಮ ಭೂಮಿಯ ಮೇಲಿನ ಹಕ್ಕನ್ನು ಕಳೆದುಕೊಂಡು ಅವರು ಜೀತದಾಳುಗಳಾಗಿ, ಸರ್ಫ್ಗಳಾಗಿ ಭೂಮಿಯೊಂದಿಗೆ ಬಂಧಿಸಲ್ಪಟ್ಟರು. ಭೂಮಿಯನ್ನು ಬಿಟ್ಟು ಹೋಗದ ಸ್ಥಿತಿಯಲ್ಲಿ ರೈತರು ಆದರು.
ಹಾಗೆಯೇ ಸಾಮ್ರಾಟರ ಶಕ್ತಿ ಸಂಪೂರ್ಣವಾಗಿ ಕುಸಿದು ಹೋಗಿದ್ದರಿಂದ, ಹೆಸರಿಗೆ ಮಾತ್ರ ಸಾಮ್ರಾಟನಿದ್ದು ಆತನ ಅಧಿಕಾರವು ಸಂಪೂರ್ಣ ಕುಸಿದು ಹೋಗಿದ್ದರಿಂದ, ಕೇಂದ್ರೀಯ ಅಧಿಕಾರದ ಅನುಪಸ್ಥಿತಿಯಿಂದಾಗಿ ಇಡೀ ಒಂದು ದೊಡ್ಡ ಪ್ರದೇಶದಲ್ಲಿ ಚಿಕ್ಕ ಚಿಕ್ಕ ಮ್ಯಾನೋರ್ ವ್ಯವಸ್ಥೆ ಹುಟ್ಟುಕೊಂಡವು. ಪ್ರತಿಯೊಂದು ಮ್ಯಾನೋರ್ದಲ್ಲಿ ಬೇರೆ ಬೇರೆ ರೀತಿಯ ಕಾನೂನುಗಳು, ಬೇರೆ ರೀತಿಯ ಅನುಷ್ಠಾನ ಪದ್ಧತಿಗಳಿದ್ದವು. ಅಂದರೆ ಏಕರೂಪವಾದ ಕಾನೂನು ವ್ಯವಸ್ಥೆ, ಅವುಗಳನ್ನ ಅನುಷ್ಠಾನ ತರುವಂಥ ಒಂದು ವ್ಯವಸ್ಥೆ ಕೊರತೆಯನ್ನು ನಾವು ಈ ಒಂದು ಯುರೋಪ್ದಲ್ಲಿ ನೋಡುತ್ತೇವೆ. ಇದಾದ ನಂತರ ಇಡೀ ಉಳಿಗಮಾನ್ಯ ಪದ್ಧತಿ ಬಹಳಷ್ಟು ಅಸಮರ್ಪಕತೆ ಅಂಶಗಳನ್ನ ಒಳಗೊಂಡಿತ್ತು. ಇಲ್ಲಿ ಸಂಪನ್ಮೂಲಗಳನ್ನು ಲಾರ್ಡ್ಸ್ಗಳಲ್ಲಿ ಹಂಚಿಕೆ ಮಾಡಲಾಗಿತ್ತು, ಅಧಿಕಾರಗಳನ್ನು ಲಾರ್ಡ್ಸ್ನಲ್ಲಿ ಹಂಚಿಕೆ ಮಾಡಲಾಗಿತ್ತು. ಆದರೆ ಸಾಮಾನ್ಯ ಜನರಿಗೆ ಯಾವುದೇ ಅಧಿಕಾರಗಳು, ಹಕ್ಕುಗಳು ಇರಲಿಲ್ಲ. ಹೀಗಾಗಿ ಅವರ ಶೋಷಣೆ ದೊಡ್ಡ ಪ್ರಮಾಣದಲ್ಲಿ ನಡೆಯಿತು. ಈ ರೀತಿಯಾಗಿ ನಾವು ಉಳಿಗಮಾನ್ಯ ಪದ್ಧತಿಯ ದೋಷಗಳನ್ನು, ಅವಗುಣಗಳನ್ನ ನೋಡುತ್ತೇವೆ. ಒಟ್ಟಾರೆಯಾಗಿ ಮಧ್ಯಯುಗದ ಒಂದು ಯುರೋಪ್ನಲ್ಲಿ ಬರ್ಬರ ಜನಾಂಗದಿಂದ ರಕ್ಷಣೆಯನ್ನು ಪಡಲಿಕ್ಕೆ ಹುಟ್ಟಿ ಹಾಕಿದಂಥ ಈ ಒಂದು ಭೂಮಿಯನ್ನು ದಾನವಾಗಿ ಕೊಟ್ಟು ಸೇವೆಯ ನಿಷ್ಠೆಯನ್ನು ಪಡೆಯುವಂಥ ಉಳಿಗಮಾನ್ಯ ಪದ್ಧತಿ ಗುಣಗಳಿಗಿಂತ ಅವಗುಣಗಳನ್ನೇ ಹೆಚ್ಚಾಗಿ ಹೊಂದಿತ್ತು ಎಂದರೆ ತಪ್ಪಾಗಲಾರದು.